ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ ಒಲುಮೆಯಿಂದ ಭಜಿಸಿ ಪಾಡುವೆ. ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ ಒಲುಮೆಯಿಂದ ಭಜಿಸಿ ಪಾಡುವೆ. ಅಲವ ಬೋಧರ ಹೃದಯ ರೂಪ ಫಲಿಸಿ ಎನ್ನ ಹೃದಯದಲ್ಲಿ, ಗೆಲಿಸು ಎನ್ನ ಭವದ ತಾಪ. ಅಲವ ಬೋಧರ ಹೃದಯ ರೂಪ ಫಲಿಸಿ ಎನ್ನ ಹೃದಯದಲ್ಲಿ, ಗೆಲಿಸಿ ಎನ್ನ ಭವದ ತಾಪ. ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ ಒಲುಮೆಯಿಂದ ಭಜಿಸಿ ಪಾಡುವೆ, ಭಜಿಸಿ ಪಾಡುವೆ. ಹರಿಯ ನಯನದಾರೆ ಸಂಭವೇ ಕಾಯೆ ತಾಯೇ, ಸಿರಿಯ ರಮಣ ನಮಿತ ಪ್ರಿಯಳೇ. ಹರಿಯ ನಯನದಾರೆ ಸಂಭವೇ ಕಾಯೆ ತಾಯೇ, ಸಿರಿಯ ರಮಣ ನಮಿತ ಪ್ರಿಯಳೇ. ವರಸುವರ್ಣ ಪುಷ್ಪವಮಿತ ಎರಸಿ ನಮಿಸಿ ಬೇಡಿದರು, ವರಸುವರ್ಣ ಪುಷ್ಪವಮಿತ ಎರಸಿ ನಮಿಸಿ ಬೇಡಿದರು, ಹರಿಯುವಪ್ಪ ನಿಮ್ಮದಳ ವಿರಹಿತವಾದ ಪೂಜೆಯನ್ನು, ಹರಿಯುವಪ್ಪ ನಿಮ್ಮದಳ ವಿರಹಿತವಾದ ಪೂಜೆಯನ್ನು. ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ ಒಲುಮೆಯಿಂದ, ನಿಮ್ಮ ಪಾದ ಒಲುಮೆಯಿಂದ. ಸರಸಿಜಾಕ್ಷಿ ನಿನ್ನ ಮೃತಿ ಕಪಾಲದಲ್ಲಿ ಧರಿಸುವರ, ಸರಸಿಜಾಕ್ಷಿ ನಿನ್ನ ಮೃತಿಕ ಪಾಲದಲ್ಲಿ ಧರಿಸುವರ, ಅಗಕೆ ಪಾವಕೆ, ಅಗಕೆ ಪಾವಕೆ. ಕರ್ಣತೀರ್ಥಾದಿಗಳಲ್ಲಿ ವರದಲ್ಲಿ ನವಗಳ, ಕರ್ಣತೀರ್ಥಾದಿಗಳಲ್ಲಿ ವರದಳಗಲ್ಲಿನವಗಳ ಧರಿಸಿ ಜನರ ಅಭಿಷ್ಟವಿತ್ತು ಘೋರ ಪಾಪವನ್ನು ಕಳೆವೆ. ಗಲಿನವಗಳ ಧರಿಸಿ ಜನರ ಭೀಷ್ಟವಿತ್ತು ಘೋರ ಪಾಪವನ್ನು ಕಳೆವೆ. ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ ಒಲುಮೆಯಿಂದ ಭಜಿಸಿ ಪಾಡುವೆ.
ಶ್ರೀರಮಣಿ ಅವಿಷ್ಟಯೇ ನಮಿಪೆ ತಾಯೇ, ಕರುಣಿಸನಗೆ ಸುಜನ ಸೇವಿತೆ. ಗುರುಗಳಂತರ್ಯಾಮಿಯಾದ ಗುರು ಗೋವಿಂದ ವಿಠಲನ, ಗುರುಗಳಂತರ್ಯಾಮಿಯಾದ ಗುರು ಗೋವಿಂದ ವಿಠಲನ ಚರಣವನಜ ತೋರಿಯನಗೆ ಹರಿಸು ಎನ್ನ ತ್ರಿವಿಧ ತಾಪ. ತುಳಸಿ ನಮಿಸಿ ಬೇಡುವೆ, ತುಳಸಿ ನಮಿಸಿ ಬೇಡುವೆ, ನಿಮ್ಮ ಪಾದವಲುಮೆ ಭಜಿಸಿ ಪಾಡುವೆ. ಅಲವ ಬೋಧರ ಹೃದಯ ರೂಪ ಫಲಿಸಿ ಎನ್ನ ಹೃದಯದಲ್ಲಿ ಗೆಲಿಸು ಎನ್ನ ಭವದ ತಾಪ. ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ, ತುಳಸಿ ನಮಿಸಿ ಬೇಡುವೆ ನಿಮ್ಮ ಪಾದ, ತುಳಸಿ ನಮಿಸಿ ಬೇಡುವೆ, ತುಳಸಿ ಭಜಿಸಿ ಪಾಡುವೆ, ತುಳಸಿ ನಮಿಸಿ ಬೇಡುವೆ, ತುಳಸಿ ಭಜಿಸಿ ಪಾಡುವೆ, ತುಳಸಿ ನಮಿಸಿ ಬೇಡುವೆ, ತುಳಸಿ ನಮಿಸಿ ಬೇಡುವೆ.